ಪ್ರಯಾಣಿಕರ ಮೇಲೆ ಎರಗಿದ KSRTC ಭದ್ರತಾ ಸಿಬ್ಬಂದಿ. ಬಸ್ ಹೊರಡಲಿಲ್ಲ ಅಂತ ಕೇಳಿದ್ದಕ್ಕೆ ಪ್ರಯಾಣಿಕರ ಮೇಲೆ ಹಲ್ಲೆಗೆ ಯತ್ನ. ಕಳೆದ 2 ದಿನಗಳ ಹಿಂದೆ ನಡೆದಿರುವ ಘಟನೆ. ಬೆಂಗಳೂರು ಸ್ಯಾಟಲೈಟ್ ಬಸ್ ನಿಲ್ದಾಣದಲ್ಲಿ ನಡೆದಿರುವಂತಹ ಘಟನೆ. ಬೆಳಗ್ಗೆ 8:45ಕ್ಕೆ ಹೊರಡಬೇಕಿದ್ದ ಬಸ್ 9:30 ಆದ್ರೂ ಕೂಡ ಹೊರಡದ ಕಾರಣ ಪ್ರಶ್ನೆ ಮಾಡಿದ್ದ ಪ್ರಯಾಣಿಕ. ಬೆಂಗಳೂರಿನಿಂದ ತಿರುವಣ್ಣಾಮಲೈಗೆ ಹೊರಡಬೇಕಿದ್ದ ಬಸ್ ಡಿಪೋ ಮ್ಯಾನೇಜರ್ನ ಪ್ರಶ್ನೆ ಮಾಡುವ ವೇಳೆ ಭದ್ರತಾ ಸಿಬ್ಬಂದಿಯಿಂದ ನಿಂದನೆ. ಬಸ್ ಹೊರಡಲಿಲ್ಲ ಅಂತ ಕೇಳಿದ್ದಕ್ಕೆ ಹಲ್ಲೆಗೆ ಯತ್ನಿಸಿದ ಭದ್ರತಾ ಸಿಬ್ಬಂದಿ. ಈ ವೇಳೆ ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡ್. ಸದ್ಯ ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್. ಸಿಎಂ, ಡಿಸಿಎಂ, ರಾಮಲಿಂಗಾರೆಡ್ಡಿ ಸೇರಿ ಪೊಲೀಸರಿಗೆ ಟ್ಯಾಗ್. ಹಲ್ಲೆಗೆ ಮುಂದಾದ KSRTC ಸಿಬ್ಬಂದಿ ವಿರುದ್ಧ ಕ್ರಮಕ್ಕೆ ಆಗ್ರಹ.
8:45 ಟೈಮ್ ಅಂದ್ರೆ ಯಾಕೆ ಕೊಡ್ತೀರಾ?
8:45ಗೆ ಗಾಡಿ ಯಾಕೆ ಗೊತ್ತಾಯ್ತಲ್ಲ, ಗೊತ್ತಾಯ್ತಲ್ಲ, ಫೋನ್ ಕೇಳಂಗಿಲ್ಲ, ಗೊತ್ತಾಯ್ತಾ? ಫೋನ್ ಕೇಳಂಗಿಲ್ಲ. ಏನ್ ಹೊಡಿಯಕ್ ಬರ್ತೀರಾ? ಹೊಡೀರಿ ನೋಡೋಣ. ಹೊಡಿಯಕ್ ಬರ್ತೀರಲ್ರಿ? ಹೊಡಿತೀರಾ? ಹೊಡೀರಿ ನೋಡೋಣ. ಹಾ, ಮಾತಾಡ್ರಿ. ಗೊತ್ತಾಯ್ತಲ್ಲ? ಹಾ, ಹೊಡಿಯಕ್ ಬರ್ತೀರ? ಏ ಮಾಡ್ಬೇಡ ಅಂತ ಯಾರು ಹೇಳಿಲ್ಲ, ವಿಡಿಯೋ ಮಾಡ್ಬೇಡ ಅಂತ ಯಾರು ಹೇಳಿಲ್ಲ ನಿಮ್ಗೆ. ಹಾ, ಏನ್ ಫೋನ್ ಯಾರು ಕೀಳಕ್ ಹೇಳೋದ್ ನಿಮ್ಗೆ? ಫೋನ್ ಕೀಳೋ ಅಂತದ್ದು ಏನೈತೆ? ಹಾ ಹಾ, ಮಾಡ್ತೀನಿ ಬಿಡ್ರಿ, ನನಗ್ ಗೊತ್ತೈತೆ. ಹಾ, ನಾನು ಹಾ, ನಮಗೂ ಗೊತ್ತೈತೆ. ಹೌದಾ? ಹಾ, ಹೌದಾ? ಹಾ ಹಾ, ಇಲ್ಲೆಲ್ಲ ಐತೆ, ಯಾರು ತಳ್ಳೋರೆ ಯಾರು ಮಾಡೋರೆ ಅನ್ನೋದು ಗೊತ್ತಾಯ್ತಲ್ಲ, ಐತೆ ಎಲ್ಲ. ಹಾ, ಇಲ್ಲಿ ಇಲ್ಲಿ ಅರ್ಧ ಗಂಟೆ ಲೇಟ್ ಮಾಡ್ಕೊಂಡು ಇಲ್ಲಿ ಇದು ಮಾಡ್ತೀರಾ, ಗೊತ್ತಾಯ್ತಲ್ಲ? ಹೊಡಿಯಕ್ ಬಂದ್ರೆ ಮಾಡ್ತೀವಿ, ಹೊಡಿಯಕ್ ಬಂದ್ರೆ ಮಾಡ್ತೀವಿ ನಮ್ಮನ್ನ, ಗೊತ್ತಾಯ್ತಲ್ಲ? ನಾವೇ ಯಾರು ನೀವು ಹೊಡಿಯಕ್ ಬಂದಿರೋದು. ಹಾ, ಹೌದಾ? ಆಯ್ತು, ರೆಕಾರ್ಡ್ ತೋರಿಸಿ, ನಾನು ತೋರಿಸಿ. ಗಲಾಟೆ ಮಾಡ್ತೀರಾ ನೀವು, ಗೊತ್ತಾಯ್ತಲ್ಲ? ಹಾ ಹಾ, ಕಿತ್ಕೊಳಕ್ ಬಂದಿದ್ರೆ ಫೋನು ಕಿತ್ಕೊಳಕ್ ಬಂದಿದ್ರಲ್ಲ. ಹಾ, ಮತ್ತೆ ಮಾಡ್ಲಿಲ್ವಾ ನೀವು? ಹಾ, ಫೋನ್ ಕಿತ್ಕೊಳ್ಳಿಲ್ವಾ? ಹಾ, ಯಾಕೆ ರೆಕಾರ್ಡ್ ಮಾಡ್ತೀರಾ ಅಂತ ಕೇಳ್ತೀರಾ? ಹಾ, ರೆಕಾರ್ಡ್ ಯಾಕೆ ಮಾಡ್ತೀರಾ ಅಂತ ಕೇಳ್ತೀರಲ್ರಿ, ಗೊತ್ತಾಯ್ತಲ್ಲ? ಹಾ, ಗೊತ್ತಾಯ್ತಲ್ಲ?
ಅವ್ರು ಇಲ್ಲಿ ಕೇಳಂತಾನೆ.
ಬರ್ರಿ.
ನಾವ್ ಯಾಕೆ ಕರ್ಕೊಂಡ್ ಬರ್ಬೇಕ್ರಿ? ಗೌರ್ಮೆಂಟ್ ಸರ್ವೆಂಟ್ ಅವರು, ಗೌರ್ಮೆಂಟ್ ಸರ್ವೆಂಟ್ ಪಬ್ಲಿಕ್ ಕೆಲಸ ಇರೋದು. ಗೌರ್ಮೆಂಟ್ ಸರ್ವೆಂಟ್ ಏನಕ್ಕೆ ಇರೋದು? ಗೌರ್ಮೆಂಟ್ ಸರ್ವೆಂಟ್ ಏನಕ್ಕಿರೋದು? ಪಬ್ಲಿಕ್ ಹತ್ರ ಏನಾದ್ರು ಮಾತಾಡಕ್ಕಿರೋದು. ಪಬ್ಲಿಕ್ ಹೊಡಿಯಕ್ ಬಂದ್ರೆ ನೀವು ಹಾ.
ಪಬ್ಲಿಕ್ ಹೊಡಿಯಕ್ ಬರ್ತೀರಾ?
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.